ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಸುಮಾರು ವರ್ಷಗಳಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ. ನಾವು ಮಾರ್ಬಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು 150 ಫ್ಯಾಮಿಲಿ ಇದ್ದೀವಿ. ಅಂಬೇಡ್ಕರ್ ಜಯಂತಿನ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಅವರ ಆದರ್ಶಗಳನ್ನು ಕೂಡ ನಾವು ಪಾಲಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅಸ್ಪೃಶ್ಯತೆ ನಮ್ಮ ದೇಶದಲ್ಲಿ ತೊಡೆದೇ ಹಾಕಬೇಕು. ಇದು ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಅದು ಮಾದರಿ ಆಗಬೇಕು. ನಮ್ಮ ಮಾರ್ಬಳ್ಳಿ ಗ್ರಾಮದಲ್ಲಿ ದಲಿತರು ದೇವಸ್ಥಾನವನ್ನು ಪ್ರವೇಶ ಮಾಡಿದ್ದೀವಿ. ಇದು ಪ್ರತಿ ಒಬ್ಬ ಪ್ರಜೆಗೂ ಕೂಡ ಮನವರಿಕೆ ಆಗಬೇಕು. ಎಲ್ಲೆಲ್ಲಿ ಅಸ್ಪೃಶ್ಯತೆ ಇದೆ ಅದನ್ನು ಸಂಪೂರ್ಣವಾಗಿ ತೊಡೆದು ಹಾಕಬೇಕು ಅನ್ನೋದು ನಮ್ಮ ಒಂದು ನಿರ್ಧಾರವಾಗಿದೆ. ಇದಕ್ಕೆ ಎಲ್ಲರೂ ಕೂಡ ಅನುವು ಮಾಡಿಕೊಡ್ಬೇಕು ಮತ್ತು ಎಲ್ಲರೂ ಕೂಡ ಸದೃಢರಾಗಿ ಅಂಬೇಡ್ಕರ್ ಹೇಳಿರುವಂತೆ ಅದನ್ನು ಪಾಲಿಸಿ ಅಸ್ಪೃಶ್ಯತೆಯನ್ನು ತೊಲಗಿಸಬೇಕು ಅನ್ನೋದು ನಮ್ಮ ಆಶಯ. ಜೈ.
ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ದೇವರಾಜು, ಮಾರ್ಬಳ್ಳಿ ಗ್ರಾಮ. ಎಲ್ಲ ಶಾಂತಿ ರೀತಿಯಲ್ಲಿ ನಮ್ಗೆಲ್ಲ ಸಹಕಾರ ಕೊಟ್ಟಾರ. ಎಲ್ಲ ಜನಗಳು ನಮಗೂ ಬೇಕು ಅವರು ಅಂತ ತುಂಬಾ ಸಹಕಾರ ಕೊಟ್ಟು
ನಾವು ಮಾತಾಡಿದ್ರೆ
ಯಾವ ಥರನೂ ಒಂದು ಕೆಡುಕು ಮಾಡ್ತಾನೆ. ನಾವು ಅಷ್ಟೇ ಶಾಂತಿ ರೀತಿಯಿಂದ ನಮ್ಮ ದೇವ್ರು ಮಾಡ್ತೀವಿ ಅಂದಾಗ ಅವರು ಎಲ್ಲ ಗ್ರಾಮ ಪಂಚಾಯತಿಯಿಂದ ಎಲ್ಲ ಬಂದು ನಮ್ಗೆ ಸಹಕಾರ ಕೊಟ್ಟು ಎಲ್ಲ ಮಾಡಿದ್ದಾರೆ. ಆದ್ರೆ ಅಪ್ಪಾಜಿ ಬರ್ದಿರೋದು ನಮ್ಮೊಬ್ಬರಿಗೆ ಅಲ್ಲ, ಇಡೀ ಭಾರತ ದೇಶಕ್ಕೆ ಬಡವರು ಅನ್ನೋರು ಎಲ್ಲ ಕೋಟಿ ಮಡಗಿರೋರು ಒಂದೇ ಓಟು, ನಾವು ಕೂಲಿ ಮಾಡೋರು ಒಂದೇ ಓಟಲ್ಲಿ ಅವರು ಬರ್ದಿಲ್ಲ ಅಂದ್ರೆ ನಮ್ಮ ದೇಶ ಈ ತರ ಇರಕ್ಕಾಯ್ತಿತ್ತಿಲ್ಲ ಇವತ್ತು. ಆ ಉದ್ದೇಶಕ್ಕಾಗಿ ಭಾರತ ದೇಶನ ನಾನು ಎಷ್ಟು ಚೆನ್ನಾಗಿ ಇಟ್ಕೋಬೇಕಂತ ಅಪ್ಪಾಜಿ ಬರ್ದಿದಾರೋ ಅದು ನಾವು ಯಾವ ಶತಮಾನ ಆದರೂ ಅವರು ಋಣ ತೀರ್ಸಕ್ಕಾಗಲ್ಲ. ಅವರು ನಾವು ಅವ್ರು ಕೊಟ್ಟರೆ ಕೊಡಗಲ್ಲಿ ನಾವು ಇವತ್ತು ಅನ್ನ ನೀರು ಪ್ರತಿಯೊಂದು ಕುಡಿತಿದ್ದೀವಿ. ಆದ್ರೆ ಪ್ರತಿಯೊಂದು ಜನಕ್ಕೂ ಸಂವಿಧಾನ ಬರ್ದಿರೋದು, ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಸಮಾನತೆ ಬರ್ದಿರೋದು, ಎಲ್ಲ ಜನಾಂಗವೂ ಎಲ್ಲ ಇದಕ್ಕೂ. ಇವತ್ತು ರಾಷ್ಟ್ರ ಲೆವೆಲಲ್ಲಿ ಅವ್ರು ಬರೀಲಿಲ್ಲ ಅಂದ್ರೆ ಹೆಣ್ಮಕ್ಳು ಯಾವ ಇದಕ್ಕೂ ನಿಂತ್ಕೊಳಕ್ ಆಯ್ತಿತ್ತಿಲ್ಲ. ಇವತ್ತು ಅವ್ರು ಕೊಟ್ಟರ ಕೊಡಗದಲ್ಲಿ ಎಲ್ಲ ಪ್ರತಿಯೊಬ್ಬರು ಹೆಣ್ಮಕ್ಳು ನಾವೇನು ಅಂತ ತೋರಿಸ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು MP, MLA ಇಲ್ಲಿ ತನಕ ಮಾಡಿ ಆ ಉದ್ದೇಶಕ್ಕಾಗಿ ಅಪ್ಪಾಜಿ ಕೊಟ್ಟರಂತ ಕೊಡುಗೆ ನಾವು ಯಾವ ಚುರಾರಣಿಯಾಗಿ ತೀರ್ಸಕ್ಕೆ ನಮ್ಗೆ ಆಗಲ್ಲ. ಅವರ ಬೆಂಬಲದಿಂದ ನಾವು ಅನ್ನ ತಿನ್ಕೋತಿದ್ದೀವಿ. ಇಡೀ ಭಾರತ ದೇಶ ನೆಮ್ಮದಿಯಾಗಿರ್ಲಿ ಅಂತ ಎಲ್ಲ ಬರ್ದೋಗಿದ್ದಾರೆ. ಅದನ್ನ ನಾವು ಪಾಲನೆ ಮಾಡ್ಕೊಂಡು ನಮ್ಮ ಎಲ್ಲ ಜನಾಂಗವೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಾರ್ಬಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ದೇವರಾಜು ನಾನು ಮಾತಾಡ್ತಾ ಇರೋದು. ದಯವಿಟ್ಟು ಎಲ್ರಿಗೂ
ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ ಸರ್? ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಯಾರು ಸರ್?
ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಎಷ್ಟಿದ್ದಾರೆ ಸರ್?
ಇಲ್ಲ, ನಮ್ಮ ಜನಾಂಗ.
ನಿಮ್ಮ ಜನಾಂಗ.
ನಮ್ಮ ಗ್ರಾಮದಲ್ಲಿ ಸುಮಾರು ಒಂದು 60 ಕುಳ ಇದೆ.
ಹಾಂ ಸರ್.
ಒಂದು 300 ಓಟ್ ಇದೆ, ಒಂದು 500 ಜನಸಂಖ್ಯೆ ಇದೆ.
ಹಾಂ ಸರ್. ಓಕೆ.
ಮತ್ತೆ ಇಲ್ಲಿ ಏನ್ ಮಾತಾಡ್ಬೇಕು ಅಂದ್ರೆ
ಸರ್, ಮುಂದೆ ಮೊದಲನೇದು ಒಗ್ಗಟ್ಟಿದೆಯಾ ಸರ್ ನಿಮ್ಮ ಹತ್ರ?
ಒಗ್ಗಟ್ಟಾಗಿದೆ.
ನೋಡೋಣ ಸರ್, ಎಲ್ಲರೂ ಸ್ವಲ್ಪ ಜೈ ಭೀಮ್ ಹೇಳಿ ಸರ್, ನೋಡೋಣ ಒಗ್ಗಟ್ಟು. ಹಾಂ ಸರ್, ಒಗ್ಗಟ್ಟಿದ್ದಾರೆ ಅಂತ ಕಾಣ್ತಾ ಇದೆ ಸರ್, ಮಾತಾಡಿ ಸರ್.
ಇದೇ ಒಗ್ಗಟ್ಟನ್ನ ಇದೇ ಸಿದ್ದಳ್ಳಿ, ಮೈಸೂರು ತಾಲೂಕು ಜಯಪುರ ಹೋಬಳಿ ಸಿದ್ದಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಇದು ಒಂದು ಬಾವುಟಿಗೆ ಸಿದ್ದಳ್ಳಿಲಿ ಒಂದು ಅವಮಾನ ಆಗಿದೆ. ಅದು ಬಿಟ್ಟು ವಾಜಮಂಗಲದಲ್ಲಿ ಕೃತ್ಯಗಳಾಗ್ಬಿಟ್ಟಿದೆ ಸರ್. ಈ ನ್ಯಾಯ ಕಚಡ ಕಚಡ ಅಂದ್ರೆ ಮಾಡಿರೋನು ಅವನ ಅನ್ನ ಉಣ್ತಿರೋದು ಅವರಿಂದನೇ, ಬಾಬಾ ಅವರಿಂದ. ಅದು ಮುಂದೆ ಏನು ಮಂಗಳವಾರ ಇದೆ, ಇಡೀ ಗ್ರಾಮ ಎಲ್ಲ.
ಹಾಂ ಸರ್, ನಿಮ್ಮ ಗ್ರಾಮ ಎಲ್ಲ ಸಪೋರ್ಟ್ ಮಾಡ್ತಾರೆ ಸರ್ ಅದಕ್ಕೆ?
ಒಗ್ಗಟ್ಟಾಗಿ ಬಂದೇ ಬಂದು ದೇಶನೇ ಬಂದೇ ಬಂದು ಹೋರಾಟ ಮಾಡಲೇ ಮಾಡಬೇಕು. ಅವ್ರಿಗೆ ಮಾಡಿರೋರ್ಗೆ ಶಿಕ್ಷೆ ಆಗಬೇಕು. ಆ ಥರ ಮಾಡಲೇ ಮಾಡ್ತೀವಿ ಸರ್. ನಮ್ಮ ಗ್ರಾಮದಿಂದುವೇ ಒಗ್ಗಟ್ಟಿದೆ ನಮ್ಮದು. ಜೈ ಭೀಮ್ ಸರ್.
ಇದೇ ಮಂಗಳವಾರ ಸರ್, ಮಂಗಳವಾರ ಸರ್ ಪ್ರತಿಭಟನೆ ಇದೆ, ಎಲ್ಲರೂ ಬರ್ತೀರಾ ಸರ್? ಎಲ್ಲರೂ ಬರ್ತೀರಾ ಸರ್?